ಟ್ರೈ ಮಾಡೋದು.
ಹಿಂದಿಂದ ಗಾಡಿ ಮೇಲೆ
मैडम, हमारे भी ये रहता है कि हम इतनी दूर से आए तो होना चाहिए, हमारा ये उद्देश्य रहता है।
ಇನ್ನೊಂದು ಏನಂತಂದ್ರೆ ಮೇಡಮ್, ಅದು ಅವತ್ತು ಬಿದ್ದ ಟೈಮ್ನಲ್ಲಿ ಅವರು ಒಂದು ಸ್ವಲ್ಪ ವೇಟ್ ಮಾಡಿಬಿಟ್ಟು ಬರೋವರೆಗೂ ನಿಂತಿದ್ರೆ ಅವತ್ತು ಅಲ್ಲಿದಲ್ಲೇ ಗಾಡಿಯೊಳಗೆ ನಾವು ಡೆಡ್ ಬಾಡಿ ತೆಗೆದುಕೊಡ್ತಾ ಇದ್ವಿ. ಆ ಡೆಡ್ ಬಾಡಿ ಏನಾಗಿದೆ, ಗಾಡಿ ಹಿಡಿಯೋ ಟೈಮಲ್ಲಿ ಡೆಡ್ ಬಾಡಿ ಹೊರಗಡೆ ಹೋಗಿದೆ.
ಗಾಡಿ ತೆಗಿಯೋ ಟೈಮಲ್ಲಿ
ಡೆಡ್ ಬಾಡಿ 100%. ಯಾಕಂದ್ರೆ ಅದ್ರ ಗ್ಲಾಸು ಹುಕ್ ಹಾಕಿ ಎಬ್ಸಿಕ್ ಹೋಗಿದ್ದಾರೆ.
ಈ ಹಿಂದ್ಗಡೆಯಿಂದ ಹುಕ್ ಹಾಕಿ ಕ್ರೇನಲ್ಲಿ ಎತ್ತಿದ್ದಲ್ಲ. ಅದೇ ಕಷ್ಟ.
ಆ ಟೈಮಲ್ಲಿ ಏನಾಗಿದೆ, ಡೆಡ್ ಬಾಡಿ ಪಾಸ್ ಆಗಿದೆ.
ಹಾಂ,
ಬಟ್ ಅವ್ರು ಹೇಳ್ತಾರೆ ಅದು ಇದು ಮುಂದ್ಗಡೆ ಗ್ಲಾಸ್ ವಿಂಡ್ ಸ್ಕ್ರೀನ್ ಇದೆಯಲ್ಲ,
ಅದೇ ಹಿಂದ್ಗಡೆ ಯಾಕೆ ಎತ್ತಿದ್ದಲ್ಲ?
ಹಾಂ
ಅದು ಒಡೆದೋಗಿತ್ತು, ಪೂರ್ತಿ ಒಡೆದೋಗಿತ್ತು. ಸೊ ಮೋಸ್ಟ್ಲಿ.
ಮೇಡಮ್, ಗಾಡಿ ಇನ್ಸಿಡೆಂಟ್ ಏನಂತಂದ್ರೆ, ಇದು ಗಾಡಿ ಬಂದು ಗಾಡಿನೂ ನಾವೆಲ್ಲ ನೋಡಿದ್ವಿ, ಗಾಡಿಯಲ್ಲೂ ಸ್ಮೆಲ್ ಬರ್ತಾ ಇದೆ. ಗಾಡಿ ಡೈರೆಕ್ಟ್ ಬಂದ್ಬಿಟ್ಟು ಏನಾಗಿದೆ, ಮೊದಲು ಒಂದು ಕರೆಂಟ್ ಕಂಬಕ್ಕೆ ಟಚ್ ಆಗಿದೆ, ಆ ನಂತರ ಮುಂದೆ ಹೋಗಿ ಒಂದು ಗಿಡಕ್ಕೆ ಟಚ್ ಆಗಿದೆ.
ಹಾಂ, ಕರೆಂಟ್
ಅಷ್ಟಕ್ಕೆ ಒಂದು ಸೈಡ್ಗೆ ಫೋರ್ಸ್ಗೆ ಗ್ಲಾಸ್ ಹೊಡೆದು ಆ ಮನುಷ್ಯ ಹೊರಗಡೆ ಬರಲ್ಲ. ಅದು ಕಾರಲ್ಲ, ಪಿಕಪ್. ಅದ್ರ ಗ್ಲಾಸ್ ಎಷ್ಟಿದೆ, 2 ಫೂಟು.
ಹೌದು.